ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿರೋ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತು ಬಂದುಬಿಟ್ಟು ಸಂಡೇ, ಮನೆಯವರೆಲ್ಲ ಆಚೆ ಹೋಗ್ತಾಯಿದ್ದೀವಿ. ಎಲ್ಲಿ ಹೋಗ್ತಾಯಿದ್ದೀವಿ ಅಂತ ಮುಂದೆ ಹೇಳ್ತೀನಿ ಬನ್ನಿ. ಮಕ್ಕಳಿಗೆಲ್ಲ ಸ್ಕೂಲಿಗೆ ರಜೆ ಇರೋದ್ರಿಂದ ಸ್ವಲ್ಪ ಎಲ್ಲ ಆಚೆ ಹೋಗೋಣ ಅಂತ ಹೊರಟಿದ್ದೀವಿ. ಸ್ಕೂಲ್ಗಳಿದ್ದಾಗ ಮಕ್ಕಳಿಗೆಲ್ಲ ಸ್ಕೂಲಿದೆ, ಓದೋದು ಅದು ಇದು ಅಂತ ಎಲ್ಲೂ ಆಚೆ ಹೋಗೋದೇ ಇಲ್ಲ. ಹಂಗಾಗಿ ಈಗ ಹಾಲಿಡೇ ಇರೋದ್ರಿಂದ ಮಕ್ಕಳನ್ನೆಲ್ಲ ಸ್ವಲ್ಪ ಹೊರಗಡೆ ಕರ್ಕೊಂಡು ಹೋಗೋಣ ಅಂತ ಹೊರಟಿದ್ದೀವಿ. ನಾವು ಬೆಳಗ್ಗೆ 7 ಗಂಟೆಗೆ ಮನೆ ಬಿಟ್ವಿ. 7 ಗಂಟೆ 7:30ಗೆ ಎಷ್ಟೊಂದು ಬಿಸಿಲಿದೆ ನೋಡಿ, ಅಷ್ಟು ತುಂಬಾ ಬಿಸಿಲಿತ್ತು. ಹಾಗೆ ಸೆಕೆ ಕಾಲ ಆಗಿರೋದ್ರಿಂದ ತುಂಬ ಸೆಕೆ ಕೂಡ ಹಾಗೆ ಇತ್ತು. ಬೆಳಗ್ಗೆನೇ ಹೊರಟಿರೋದ್ರಿಂದ ಸ್ವಲ್ಪ ಜರ್ನಿ ಆರಾಮ ಅನ್ನಿಸ್ತು. ನಾವಿವತ್ತು ಬಂದ್ಬಿಟ್ಟು ನಮ್ಮ ಹಸ್ಬೆಂಡ್ ಡಿಪಾರ್ಟ್ಮೆಂಟಲ್ಲಿ ಕೊಲೀಗ್ಸ್ ಫ್ಯಾಮಿಲಿ ಅವರೆಲ್ಲ ಹೊರಟಿದ್ದೀವಿ. ಅಂದರೆ ಈ ಅವ್ರುಗಳು 3 ಬಸ್ಗಳಲ್ಲಿ ಬರ್ತಾರೆ. ಕಾರ್ನಲ್ಲಿ ಹೋಗೋರೆಲ್ಲ ಕಾರ್ನಲ್ಲಿ ಹೋಗ್ತಾರೆ. ಹಾಗೆ ಬಸ್ಗಳು ಬಂದುಬಿಟ್ಟು 3 ಬಸ್ ಮಾಡಿದ್ದಾರೆ. ಎಲ್ಲರೂ ಮಾರ್ನಿಂಗೇ ಹೊರಟ್ವಿ. ಎಲ್ಲರೂ ಜೊತೇಲಿ ಹೋಗೋದು ತುಂಬಾ ಚೆನ್ನಾಗಿರುತ್ತಲ್ವ, ಹಾಗಾಗಿ ಎಲ್ಲರೂ ಹೊರಟಿದ್ವಿ. ಹಾಗೆಯೇ ಮೊದಲು ಬಂದುಬಿಟ್ಟು ಕನಕಪುರದಲ್ಲಿರುವ ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಹೋಗಿದ್ವಿ. ಭಾನುವಾರ ಆಗಿರೋದ್ರಿಂದ ತುಂಬಾ ರಶ್ ಇತ್ತು. ಆದರೂ ಕೂಡ ಆ ದೇವಸ್ಥಾನಕ್ಕೆ ಮೊದಲನೇ ಸಲ ಹೋಗಿದ್ದು, ತುಂಬ ಚೆನ್ನಾಗಿ ಅನ್ನಿಸ್ತು. ತುಂಬ ರಶ್ಶು ಕೂಡ ಇತ್ತು. ಬನ್ನಿ, ಯಾರೆಲ್ಲ ದೇವಸ್ಥಾನ ನೋಡಿಲ್ಲ ನಿಮಗೂ ದರ್ಶನ ಮಾಡಿಸ್ತೀನಿ. ನೀವು ಆ ದೇವರ ದರ್ಶನನ ಮಾಡ್ಕೊಳ್ಳಿ.
ಇಲ್ಲೆಲ್ಲ ರೈಟು ರೀ. ಇನ್ನು ಬೆಳಗ್ಗೆನೆ ಇಷ್ಟು.
ಈ ಬೀಗಗಳನ್ನ ನೋಡಿದ್ರೆ ಮೊದಲು ನೋಡಿದಾಗ ನನಗೂ ಕನ್ಫ್ಯೂಸ್ ಆಯ್ತು, ಯಾಕೆ ಈ ಥರ ಹಾಕಿದ್ದಾರೆ ಅಂತ. ಆಮೇಲೆ ಗೊತ್ತಾಯಿತು ಇದನ್ನು ಹರಕೆ ಮಾಡ್ಕೊಂಡಿರ್ತಾರಲ್ಲ ಅವ್ರುಗಳು ಹಾಕಿರೋದು ಅಂತ. ಎಷ್ಟು ಬೀಗಗಳಿತ್ತು ಅಂದರೆ ತುಂಬಾ ಬೀಗಗಳಿತ್ತು ಅಲ್ಲಿ. ಹಾಗೆಯೇ ಪ್ರಸಾದ ಸ್ವಲ್ಪ ತೊಗೊಂಡ್ವಿ. ಹಾಗೆಯೇ ಎಲ್ಲರಿಗೂ ಟಿಫನ್ ಕೂಡ ಅರೇಂಜ್ ಮಾಡಿದರೆ ಅಲ್ಲೋಗಿ ಟಿಫನ್ ಕೂಡ ಮಾಡ್ಕೊಳ್ಳೋಕೆ ಅಂತ ಹೊರಟ್ವಿ. ದೇವಸ್ಥಾನದಲ್ಲಿ ರಶ್ ಇದ್ರೂ ಕೂಡ ದರ್ಶನ ತುಂಬ ಚೆನ್ನಾಗಿ ಆಯಿತು. ನಮ್ಮನೆಗೂ ಸ್ವಲ್ಪ ಇಲ್ಲಿಗೂ ತುಂಬಾ ದೂರನೇ ಇತ್ತು, ಅಂದರೆ ತುಂಬ ಲಾಂಗ್ ಜರ್ನಿ ಅಂತಲೇ ಹೇಳ್ಬೋದು. ಬಿಸಿಲಿದ್ದಿದ್ದರಿಂದ ಸ್ವಲ್ಪ ಮಾರ್ನಿಂಗ್ ಹೊರಟಿದ್ದೆ ತುಂಬಾ ಒಳ್ಳೆಯದಾಯಿತು. ಇಷ್ಟೊಂದು ಸೈಲೆಂಟ ನೀನು?
ಏಯ್.
ಇಷ್ಟೊಂದು ಸೈಲೆಂಟಾ? ಇಷ್ಟೊಂದು ಸೈಲೆಂಟ್ ಏನೋ ಮಾತಾಡು. ಹಾಯ್ ಮೇಡಮ್.
ಹೆಂಗ?
ಕೈಯೆಲ್ಲೋಗಿದೆ? ಇಷ್ಟೊಂದು ಸೈಲೆಂಟಾ? ಒಂದು ಸ್ಮೈಲ್ ಮಾಡಿ, ಹೆಂಗೆ ಕಾಣ್ತೀನಿ ನೋಡ್ತೀನಿ. ನಿನ್ನ ವಾಯ್ಸೇ ಕೇಳಿಲ್ಲ ಬಂದಾಗಿಂದ.
ಹಾ, ಮಾತಾಡು ಯಾಕೆ?
ಹಾಯ್ ಹೇಳು ಜೋರಾಗಿ.
ಹಾಯ್.
ಬಾ, ಈಗೆಲ್ಲ ಕೇಳಿಸ್ತಾ. ನೆಕ್ಸ್ಟ್ ಎಲ್ಲಿಗೆ?
ಮನೆಗೆ. ಮತ್ತೆಲ್ಲಿಗೆ?
ಕಾಣ್ತಾ ಇದೆ.
ಮತ್ತೆಲ್ಲಿಗೆ?
ನೆಕ್ಸ್ಟ್ ಎಲ್ಲಿಗೆ?
ನೀನ್ ಮಾತಾಡಿಲ್ಲ ಅಂದ್ರೆ ಮನೆಗೇನೆ.
ಸುಸ್ತಾಗಿ ಹೋಗ್ಬಿಟ್ಟು. ನೆಕ್ಸ್ಟ್ ಎಲ್ಲಿಗೆ?
ಗೊತ್ತಿಲ್ಲ.
ಗೊತ್ತಿಲ್ಲ. ಟಿಫನ್ ಆಯ್ತು, ದೇವಸ್ಥಾನ ದರ್ಶನ ಆಯ್ತು, ಮನೆಗೆ.
ಟಿಫನ್ ಆಯ್ತಾ? ಸಾಕಾ?
ನಾವು ಹೋಗೋದ್ರೊಳಗಡೆ ಆಲ್ರೆಡಿ ಒಂದು ಬಸ್ ಬಂದಿದ್ರು. ನಾವು ಹೋದ್ಮೇಲೆ ಕೂಡ ಒಂದು ಬಸ್ ಜನ ಎಲ್ಲ ಬರ್ತಾಯಿದ್ರು. ಟಿಫನ್ ಬಂದ್ಬಿಟ್ಟು ಪಲಾವ್, ವಡೆ, ಉಪ್ಪಿಟ್ಟು, ಕೇಸರಿ ಭಾತನ್ನ ಮಾಡಿಸಿದ್ರು. ಟಿಫನ್ ಎಲ್ಲ ಆಯಿತು. ಟಿಫನ್ ಎಲ್ಲ ಆದಮೇಲೆ ಟಿಫನು, ಕಾಫಿ, ಟೀ ಎಲ್ಲ ಆದಮೇಲೆ ನೆಕ್ಸ್ಟ್ ನಾವು ರೀಚ್ ಆಗಬೇಕಾದ್ರೆ ಡೆಸ್ಟಿನೇಷನ್ಗೆ ಹೊರಟ್ವಿ. ನಾವಿವತ್ತು ಬಂದ್ಬಿಟ್ಟು ಇಲ್ಲಿ ಕನಕಪುರದಲ್ಲಿರೋ ಒಂದು ರೆಸಾರ್ಟ್ಗೆ ಹೊರಟಿದ್ದೀವಿ. ಆ ರೆಸಾರ್ಟ್ ಬಂದ್ಬಿಟ್ಟು ಸ್ಕೈ ಬ್ಲೂ ಆರ್ಚಿಡ್ ಅಂತ ತುಂಬಾ ಚೆನ್ನಾಗಿದೆ. ಮಕ್ಕಳಿಗೆ summer ಹಾಲಿಡೇಸ್ಗಂತೂ ತುಂಬಾ ಒಂದು ಹೇಳಿ ಮಾಡಿಸಿದ ಜಾಗಗಳು ಅಂತಲೇ ಅನ್ಬೋದು ಈ ರೆಸಾರ್ಟ್ಗಳು. ಈ ಸರೌಂಡಿಂಗಲ್ಲಿ ತುಂಬಾ ರೆಸಾರ್ಟ್ಗಳಿದೆ. ಇದು ಒಂದೇ ಅಂತಲ್ಲ, ತುಂಬಾ ಸರೌಂಡಿಂಗಲ್ಲಿ ಇದೆ. ಒಳಗಡೆ ಹೋಗೋರಿಗೆ ಪ್ರತಿಯೊಬ್ಬರಿಗೂ ಟ್ಯಾಗ್ ಕಂಪಲ್ಸರಿ, ಟ್ಯಾಗ್ ಹಾಕಿಸ್ಕೊಂಡೇ ಒಳಗಡೆ ಹೋಗಬೇಕು.
ಕರ್ಕೊಂಡು ಹೋಗಿ ನೀವು. ಏ ಸುಮ್ಮನೆ ಟ್ಯಾಗ್ ಕಣ ನಿಮಗೆ.
ಅಲ್ಲಿ ನಾವುಗಳೇ ಅಲ್ಲ, ಹೊರಗಿನವರು ಕೂಡ ತುಂಬ ಜನ ಬಂದಿದ್ದರು. ಅಲ್ಲಿ ಸಂಡೇ ಆಗಿರೋದ್ರಿಂದ ತುಂಬ ಜನ ಕೂಡ ಇದ್ದರು.
ಓ, ಎಷ್ಟೊಂದಿದೆ ಗೊತ್ತೇನೋ? ಓ ಮೈ ಗಾಡ್, ಏ ಚಿನ್ನು, ಎಷ್ಟೊಂದಿದೆ ನೋಡು, ಎಷ್ಟೊಂದಿದೆ ನೋಡು.
ಇದು ಪೆಟ್ಟು
ರ್ಯಾಬಿಟ್ ಇದೆ.
ಹಾಗೇನೆ ಇಲ್ಲಿ ಪೆಟ್ ಹೌಸ್ ಕೂಡ ಇತ್ತು. ಅಲ್ಲಿ ತುಂಬ ಥರದ ಪೆಟ್ ಆ್ಯನಿಮಲ್ಸ್ಗಳನ್ನ ಸಾಕಿದ್ರು. ಅದರಲ್ಲೂ ಬಂದ್ಬಿಟ್ಟು ಈ ಡಾಗ್ಗಳನ್ನ, ಅಂದರೆ ವೆರೈಟಿ ವೆರೈಟಿ ಜಾತಿ ನಾಯಿಗಳನ್ನಂತೂ ತುಂಬಾ ಸಾಕಿದ್ರು. ತುಂಬ ವೆರೈಟಿನ ಜಾತಿಯ ನಾಯಿಗಳಿದ್ದು ಅಲ್ಲಿ. ಈ ನಾಯಿ ಬಂದ್ಬಿಟ್ಟು ಹಸ್ ಜಾತಿಯ ನಾಯಿ ಆಗಿದೆ.
ಹುಷಾರು.
ಅದಿದು ಪಿಟ್ಬುಲ್ ಇದೆ.
ಆ ಪಿಟ್ಬುಲ್ ಅಲ್, ಜರ್ಮನ್ ಶೆಪ್ ಅಲ್ಲ ಅಲ್ಲ ಅಲ್ಲ,
ಪಿಟ್ಬುಲ್ಲ ಇದು ಯಾವ್ದದ? ಏಯ್
ಬಾಕ್ಸರ್ ಬಾಕ್ಸರ್
ಏಯ್ ಬಾಕ್ಸರ್ ಅಲ್ಲ ಕಣ,
ನೆಕ್ಸ್ಟ್ ಇದು ಬಂದ್ಬಿಟ್ಟು ಬಾಕ್ಸರ್
ಬಾಕ್ಸ್.
ಹೋಗು.
ನೀನ್ ಅಲ್ಲಿ ನೋಡ್ಬಾ, ನೀನೇ ಹೋಗ್ ಶಾಕ್.
ಜಾತಿಯ ನಾಯಿ ಆಗೈತೆ. ತುಂಬಾ ಚೆನ್ನಾಗಿದ್ದಾವೆ ಇಲ್ಲಿ ನಾಯಿಗಳು ಬಂದ್ಬಿಟ್ಟು.
ಲೋ, ನಿನ್ ಪಕ್ಕ ಬಂತು.
ಬಾಲ್ ಇದಲ್ಲ, ಇದು ಬಿಡು.
ಓಕೆ, ನಿಧಾನ
ನೀನ್ ಬರೀ ಇದೆ ಅಲ್ಲಿ ಬಂದು ಪಿಟ್ಬುಲ್ ಇದೆ. ಫೇಸ್ ಅವಾಗ ಈ ಕಡೆ ಹಾಕಿ.
ತಿರುಗು ಈ ಕಡೆ.
ಹೈ
ಇದು ಬಂದ್ಬಿಟ್ಟು ಪಿಟ್ಬುಲ್ ಜಾತಿಯ ನಾಯಿ, ತುಂಬಾ ಚೆನ್ನಾಗಿದೆ ನಾಯಿ ಇದು.
ಬಾಬಾ ಹೋಗೋಣ. ಅಮ್ಮ ನಂಗೆ ನೀರು ಬೇಕು. ನನ್ಗೂ.
ಹೋಯ್ ಇಲ್ಲಿ. ಏ
ಅಮ್ಮ ಜ್ಯೂಸ್ ಕುಡ್ಕಲ್ ಬರೋಣ.
ಏ ಪಪ್ಪೀಸ್ ನೋಡು,
ಸರಿ, ಜ್ಯೂಸ್ ಕುಡ್ಕಲ್ ಬರ್ತೀನಿ.
ಅಲ್ಲಿಗೆ ಹೋಗ್ತಾ ಇದೀವಿ ಇರು.
ಏನ
ಇದ್ರಲ್ಲಿ ತಪ್ಪ ಇದೆ ಇವಾಗ.
ಅಮ್ಮ ನೀರು ಕುಡಿಯೋಣ ಬಾ.
ಏಯ್ ಸಖದ.
ಏನಾದರೂ ಲಗೇಜ್ಗಳು ಇದ್ದರೆ ಲಗೇಜ್ ಕೂಡ ಇಡಲಿಕ್ಕೆ ಕೂಡ ಸ್ಪೇಸು ಕೂಡ ಅಲ್ಲಿ ಫೆಸಿಲಿಟಿ ಇದೆ. ಇದು ಬಂದ್ಬಿಟ್ಟು ಮಕ್ಕಳಿಗೆ ಅಂತಲೇ ಮಾಡಿರೋ ಒಂದು ಸ್ಮಾಲ್ ವಾಟರ್ ಬೋಟ್ ಸ್ಪೇಸ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಚಿಕ್ಕ ಮಕ್ಕಳುಗಳು ತುಂಬಾ ಎಂಜಾಯ್ ಮಾಡ್ತಾರೆ ಇದರಲ್ಲಿ ಬಂದ್ಬಿಟ್ಟು.
ಕ್ಲಚ್ ಕ್ಲಚ್. ಜಾಸ್ತಿ ಆಯ್ತು. ಮಧ್ಯದಲ್ಲಿ ಕೂರಿಸ್ತಾ. ನಾನು ಮಾಡ್ತೀನಿ, ಇಳಿ. ಮಾಡು. ತಡಿ, ನಾನು ಬರ್ತೀನಿ ಸ್ವಿಮ್ಮಿಂಗ್ ಪೂಲಿಗೆ.
ಹಲೋ, ಬೀಳ್ತೀಯ.
ರೈಟ್ ಮಾಡಿದ್ರೆ ಲೆಫ್ಟ್ ಟರ್ನ್. ನೋಡಿ, ಇವಾಗ ಲೆಫ್ಟ್ ಟರ್ನ್ ಆಗುತ್ತೆ. ಲೆಫ್ಟ್ ಮಾಡಿದ್ರೆ ರೈಟ್ ಟರ್ನ್ ಆಗುತ್ತೆ. ಇವಾಗ ತೋರಿಸ್ತೀನಿ. ಆರ್ಯ, ಬಾ. ನೋಡಿ, ಇಲ್ಲಿ ರೈಟ್ ಕ್ಲಚ್ ಮಾಡ್ತೀನಿ, ಲೆಫ್ಟ್ ಟರ್ನ್ ಆಗುತ್ತೆ. ಆರ್ಯ, ಬಾ, ಇಲ್ಲಿ ಮೇಲ್ ಕೂಡ ಸ್ವಲ್ಪ ಹೊತ್ತು, ಆಮೇಲೆ ಹೋಗೋಣ.
ಅರೇಂಜ್ಮೆಂಟ್ ಮಾಡಪ್ಪ. ಮಾಡ್ಬಾ ಮಾಡ್ಬಾ.
ಸ್ವಿಮ್ಮಿಂಗ್ ಪೂಲಲ್ಲಿ ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿದರು. ನೆಕ್ಸ್ಟ್ ಬಂದ್ಬಿಟ್ಟು ಊಟ ನಾನ್ ವೆಜ್ ಇತ್ತು. ವೆಜ್ ತಿನ್ನೋರು ವೆಜ್ಜು ಇತ್ತು, ನಾನ್ ವೆಜ್ಜು ಇತ್ತು. ತುಂಬಾ ಚೆನ್ನಾಗಿತ್ತು ಊಟ. ಅಂದರೆ ಎಲ್ಲ ಅಲ್ಲಿ ಎಕ್ಸ್ಟ್ರಾ ಬಂದುಬಿಟ್ಟು ಇವರು ಆರ್ಡ್ರು ಕೊಟ್ಟು ಮಾಡಿಸಿದ್ರು. ಊಟ ಬಂದ್ಬಿಟ್ಟು ಮುದ್ದೆ, ಇಡ್ಲಿ, ಮಟನ್ ಸಾಂಬಾರು, ಹಾಗೆ ಬೋಟಿ, ರೈಸ್, ಹಾಗೆಯೇ ಪೆಪ್ಪರ್ ಚಿಕನ್, ಹಾಗೆ ಮೊಸರನ್ನ, ಉಪ್ಪಿನಕಾಯಿ, ಚಟ್ನಿ, ಈರುಳ್ಳಿ, ನಿಂಬೆಹಣ್ಣು, ಸೌತೆಕಾಯಿ, ಬಾಳೆಹಣ್ಣು, ಮೊಟ್ಟೆ, ಹಾಗೆಯೇ ಮತ್ತು ಚಿಲ್ಲಿ ಚಿಕನ್ ಕೂಡ ಇತ್ತು. ಬಿರಿಯಾನಿ, ಕಬಾಬ್ ಎಲ್ಲ ಡಿಫ್ರೆಂಟಾಗಿ ಊಟ ಚೆನ್ನಾಗಿತ್ತು.
ಏನ್ ಹೇಳಿ? ಬರುತ್ತೆ ಇಲ್ಲಿರೋದೆಲ್ಲ. ಆ ಬಿರಿಯಾನಿ ನಿಮಗಿಂತ ನಾವೇ ಚೆನ್ನಾಗಿ ಮಾಡ್ತೀವಿ.
ಕೊನೆಗೆ ಬಂದುಬಿಟ್ಟು ಐಸ್ ಕ್ರೀಮು ಮತ್ತು ಪೇಡ ಹಾಗೆ ಜಾಮೂನ್ ಎಲ್ಲ ಇತ್ತು.
ನೆಕ್ಸ್ಟ್ ಬಂದ್ಬಿಟ್ಟು ರೈನ್ ಡ್ಯಾನ್ಸ್ ಶುರುವಾಯಿತು. ನನ್ನ ಮಗ ನೋಡಿ, ಕ್ಯಾಪ್ ಹಾಕೊಂಡಿದ್ದಾನಲ್ಲ, ಅವನೇ ನನ್ನ ಮಗ. ಎಷ್ಟು ಎಂಜಾಯ್ ಮಾಡ್ದ ಅಂದರೆ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ದ ಅವನು ಅಂತಲ್ಲ, ಸಾಮಾನ್ಯವಾಗಿ ಅಲ್ಲಿ ಬಂದವರೆಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು.
ನಾನು ಹೋಗ್ತೇನೆ.
ಹೋಗಲ್ಲಿ, ಅವನ ಜೊತೆ ಹೋಗೋ. ಏ, ಏನಿಲ್ಲ, ಹೋಗ. ಪ್ರತಿದಿನ ಬರಲ್ಲ, ಹೋಗ್ ಹೋಗು.
ಅದೆಲ್ಲ ಆದಮೇಲೆ ಮತ್ತೆ ರೆಡಿ ಆಗಿಬಿಟ್ಟು ಸ್ವಲ್ಪ ಫೋಟೋಶೂಟ್ನ ಮಾಡಿಕೊಂಡ್ರು ಮಕ್ಕಳುಗಳು. ಅದಾದಮೇಲೆ ಸ್ವಲ್ಪ ರೋಪ್ ಗೇಮ್ಗಳಿತ್ತು. ಆ ರೋಪ್ ಗೇಮ್ಗಳನ್ನ ಕೂಡ ಎಲ್ಲರೂ ಆಡಿದರು. ತುಂಬಾ ಚೆನ್ನಾಗಿತ್ತು ಈ ರೋಪ್ ಗೇಮ್ಗಳಂತೂ. ಇದು ನೋಡಲಿಕ್ಕೆ ಈಸಿ, ಬಟ್ ಅಲ್ಲಿ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ನಮ್ಮ ಚಿಕ್ಕ ಮಗ ಕೂಡ ಅಲ್ಲಿ ಚಿಕ್ಕದ್ರಲ್ಲೇ ಮಾಡ್ತಾ ಇದ್ದಾನೆ ನೋಡಿ. ಮೇಲ್ಗಡೆಯಲ್ಲಿ ಬಂದುಬಿಟ್ಟು ಅವರಪ್ಪ, ಕೆಳಗಡೆ ಬಂದುಬಿಟ್ಟು ನಮ್ಮ ಚಿಕ್ಕವನು ವಿಹಾನ್ ಮಾಡ್ತಾ ಇದ್ದಾನೆ.
ಈಗ ಆಯ್ತಾ ನಿಂದೆಲ್ಲ? ನಾನು ಮಾಡ್ತೀನಿ ತಗೋ.
ನಾನು ಮಾಡಿರೋದನ್ನು ಅವನು ವಿಡಿಯೋನೇ ಮಾಡ್ಕೊಳಲ್ಲ. ಜಸ್ಟ್ ಫೋನ್ ಇಟ್ಕೊಂಡು ಆನ್ ಮಾಡಿದ್ದೀನಿ ಅಂತ ಇಟ್ಕೊಂಡಿದ್ದಾನೆ, ಬಟ್ ಅದು ಆನೇ ಆಗಿಲ್ಲ. ಹಾಗಾಗಿ ನಂದು ಜಾಸ್ತಿ ವಿಡಿಯೋಸ್ ಇಲ್ಲ.
ಬಾಯ್.
ಎಲ್ಲ ಆಟ ಆಡಿ ಆಯಿತು. ಸಂಜೆ ಓಡೋ ಟೈಮ್ ಕೂಡ ಬಂತು. ಮಕ್ಕಳಿಗೆ ಓಡೋ ಮನಸ್ಸೇ ಇರಲಿಲ್ಲ, ಆದರೂ ಕೂಡ ಟೈಮ್ ಆಗಿತ್ತಲ್ಲ, ಓಡಲೇಬೇಕಾಗಿತ್ತು. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇನ್ನೂ ಇಷ್ಟ ಆದರೆ ಬೇರೆಯವರು ಕೂಡ ಶೇರ್ ಮಾಡಿ. Thank you.